ನಮಸ್ತೆ ಆತ್ಮೀಯರೇ, ನಾನು Vani Bhandari. ಹಿಂದಿನ ವಿಡಿಯೋದಲ್ಲಿ ನಾನು ಈ ಪುಸ್ತಕದ ಬಗ್ಗೆ ನಿಮಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಚಾರಧಾರೆಯನ್ನು ಹಂಚಿಕೊಂಡಿದ್ದೆ. ಅದಕ್ಕಿಂತ ಮುಂಚೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಶ್ರೀಮತಿಯವರು ಬರೆದಿರ್ತಕ್ಕಂತಹ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಕನ್ನಡ ಸಾಹಿತ್ಯ ಸಂದರ್ಭ ಅಂತಕ್ಕಂತಹ ಒಂದು ಪುಸ್ತಕ ಜೀರುಂಡೆ ಪ್ರಕಾಶನದವರು ಇತ್ತೀಚೆಗೆ ಒಂದು ತಿಂಗಳಾಯಿತು ಇತ್ತೀಚೆಗೆ ಬಿಡುಗಡೆಯಾಗಿರ್ತಕ್ಕಂತಹ ಪುಸ್ತಕ. ಒಂದು ಮಹತ್ವಪೂರ್ಣ ನೆಲೆಯಲ್ಲಿ ಅಧ್ಯಯನಶೀಲವಾಗಿರ್ತಕ್ಕಂತಹ ಪುಸ್ತಕ ಶ್ರೀಮತಿಯವರದ್ದು ಈ ಪುಸ್ತಕ ಆಗಿದೆ. ಶ್ರೀಮತಿಯವರು ನಾವು ನಾವು ಕಂಡುಕೊಂಡ ಹಾಗೆ ಸ್ತ್ರೀವಾದಿ ನೆಲೆಯಲ್ಲಿ ಸ್ತ್ರೀವಾದಿ ವಿಮರ್ಶೆಗೆ ಸಂಬಂಧಿಸಿದ ಹಾಗೆ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಬಹಳಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಗೌರಿ ದುಃಖ, ಹೆಣ್ಣು ಹೆಂಗಸು, ಆಮೇಲೆ ಏನು ಚಹರೆ, ಸ್ತ್ರೀವಾದಿ ಸಂಶೋಧನೆ ವಿಧಿವಿಧಾನಗಳು ಅಂತ, ಸ್ತ್ರೀವಾದಿ ಮತ್ತು ಲೈಂಗಿಕವಾದ ಅಂತಕ್ಕಂಥದ್ದು, ಹೆಣ್ಣು ಬರಹದ ಒಳ ಬಂಡಾಯ ಅಂತಕ್ಕಂಥದ್ದು, ಮಹಿಳೆ ದುಡಿಮೆ ಮತ್ತು ಬಿಡುಗು ಅಂತಕ್ಕಂಥದ್ದು, ಸ್ತ್ರೀವಾದ ತಾತ್ವಿಕತೆ, ಜೊತೆಗೆ ಸ್ತ್ರೀವಾದ ಚಿಂತನೆ ಮತ್ತು ಹೋರಾಟ ಅಂತಕ್ಕಂಥದ್ದು, ಸ್ತ್ರೀವಾದ ಪದ ವಿವರಣೆ ಕೋಶ ಅಂತಕ್ಕಂಥದ್ದು, ಮಹಿಳ್ ಹೀಗೆ ಇವೆಲ್ಲವೂ ಕೂಡ ಇವರ ಪುಸ್ತಕಗಳು. ಅದ್ರ ಜೊತೆಗೆ ಅನುವಾದ ಕೂಡ ಅವರು ಮಾಡಿರ್ತಕ್ಕಂಥದ್ದು. ಸ್ತ್ರೀವಾದಿ ಭಾಷಾಶಾಸ್ತ್ರ ಅಂತಕ್ಕಂಥದ್ದು, ಹೆಣ್ಣುತನ ಎಂಬ ಕಣ್ಕಟ್ಟು, ಬಾ ಆಧುನಿಕ ಭಾರತದಲ್ಲಿ ಮಹಿಳೆ ಅಂತಕ್ಕಂಥದ್ದು, ಬಹುಶಃ ಹಾಂ ಇದೇ ಪುಸ್ತಕ ಆಧುನಿಕ ಭಾರತದಲ್ಲಿ ಮಹಿಳೆ ಅಂತಕ್ಕಂಥದ್ದು, ಮಹಾಶ್ವೇತ ದೇವಿ ಅವರ ಕಥಾ ಸಾಹಿತ್ಯ, ಬಾರಯ್ಯ ಏನು ಮಮ ಬಂಧು ಅಂತಕ್ಕಂಥದ್ದು. ಆಮೇಲೆ ನೆನ್ನೆ ನಾನು ನಿಮ್ಗೆ ಹೇಳಿದೆ ಏನು ಸಿಮನ್ ಬೋವಾ ಅವ್ರದ್ದು ಸೆಕೆಂಡ್ ಸೆಕ್ಸ್ ಅಂತಕ್ಕಂತಹ ಒಂದು ಪುಸ್ತಕ, ಜೊತೆಗೆ ಕೇಟ್ ಮಿಲ್ಲಟ್ ಅವರದ್ದು ಅಧಿಕಾರ ಮತ್ತು ಅಧೀನತೆ ಅಂತಕ್ಕಂಥದ್ದು, ಮಹಿಳಾ ಸಾಹಿತ್ಯ ಚರಿತ್ರೆ ಏನು ಸಂಪಾದನೆ ಮಾಡಿರ್ತಕ್ಕಂಥದ್ದು, ಹಾಗೆ ಇನ್ನೂ ಬಹಳಷ್ಟು ಹೆಣ್ಣು ಮತ್ತು ಮಾನವ ಅಂತಕ್ಕಂಥದ್ದು. ಇವರ ಸಾಹಿತ್ಯದ ಪರಿಧಿ ಬಹಳ ವಿಶಾಲವಾಗಿರ್ತ ಹಬ್ಬಿಕೊಂಡಿದೆ. ನಾವು ಅದರಲ್ಲಿ ಒಂದು ತುಣುಕನ್ನು ಎತ್ತುಕೊಂಡು ನೋಡುವಂತಹ ಒಂದು ಗ್ರಹಿಸಿಕೊಳ್ತಕ್ಕಂತಹ ಒಂದು ಏನು ವಿಚಾರವನ್ನು ಇಲ್ಲಿ ಕಾಣಬಹುದಾಗಿದೆ. ಆ ನಿಟ್ಟಿನಲ್ಲಿ ಸ್ತ್ರೀವಾದ ವಿಮರ್ಶೆ, ಅದನ್ನು ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯನ್ನು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಹೇಗೆ ಅನ್ವಯಿಕವಾಗಿ ಗ್ರಹಿಸಿಕೊಳ್ಳಬಹುದು ಅನ್ನುವಂಥ ಒಂದು ವಿಚಾರಧಾರೆಯನ್ನು ಅವರ ಪುಸ್ತಕದ ಮೂಲಕ ನಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಯಾಕಂದರೆ ಸ್ತ್ರೀವಾದ ಅನ್ನುವಂಥದ್ದು ಬೆಳೆದು ಬಂದಿರುವಂಥದ್ದೇ ಬೇರೆ. ನಮ್ಮ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಎಪ್ಪತ್ತರ ದಶಕದ ನಂತರದಲ್ಲಿ ನಾವು ಇದನ್ನು ಕಂಡುಕೊಂಡ್ವಿ. ಅದಕ್ಕಿಂತ ಪೂರ್ವದ್ದನ್ನು ಸ್ತ್ರೀವಾದಿ ಪೂರ್ವ ಸಾಹಿತ್ಯ ಅಥವಾ ಸ್ತ್ರೀವಾದ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಇಲ್ಲಿ ಬಹಳ ಒಂದು ಬೇಸರ ಅಂತ ಹೇಳಬೇಕು, ಅಥವಾ ಅದು ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂತಹ ವಿಚಾರಧಾರೆಗೆ ನಾವು ನಮ್ಮನ್ನು ಅಧೀನವಾಗಿ ಇರಿಸಿಕೊಂಡಿರ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಹೇಳಬೇಕು, ಅಥವಾ ಆ ಪ್ರಕ್ರಿಯೆಗೆ ನಾವೆಲ್ಲರೂ ಕೂಡ ಒಳಪಟ್ಟಿರ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ವಿವೇಚಿಸಬೇಕಾಗಿದೆ. ಅವ್ರು ಹೇಳ್ತಾರೆ, ಏನು ಒಂದು ಸಮಾಜದ ಆ ಸಮಾಜದ ಪ್ರಧಾನ ಧಾರೆ ಅಂದಾಗ ಅಲ್ಲಿ ನಮಗೆ ಪುರುಷ ಯಜಮಾನಿಕೆಯನ್ನೇ ಕಾ ಗೊತ್ತಾಗತ್ತೆ. ಸಮಾಜಶಾಸ್ತ್ರವು ಕುಟುಂಬವನ್ನು ವ್ಯಾಖ್ಯಾನ ಮಾಡುವಾಗ ನಮಗೆ ಕುಟುಂಬದ ಯಜಮಾನ ಯಾವಾಗಲೂ ಪುರುಷನೇ ಆಗಿರ್ತಾನಲ್ವ. ಆಮೇಲೆ ಮಹಿಳೆ ಮತ್ತು ಮಕ್ಕಳು ಎಲ್ಲರೂ ಕೂಡ ಅವರ ಅಧೀನವಾಗಿ ಬದುಕ್ತಾ ಇರ್ತಾರೆ. ಯಾಕಂದರೆ ಎಲ್ಲವನ್ನು ನಾವು ಪುರುಷರನ್ನೇ ಹೇಳಿಯೇ ಕೇಳಿಯೇ ನಡೆದುಕೊಳ್ತಕ್ಕಂತಹ ಒಂದು ವಿಚಾರಧಾರೆ ಇರುತ್ತೆ. ಅದಕ್ಕೆ ಏನು ಪೂರಕವಾಗಿ ನಮಗೆ ಏನು ಫ್ರಾಯ್ಡ್ ಒಂದು ಏನು ವಿಚಾರವನ್ನು ಹೇ ವ್ಯಾಖ್ಯಾನಿಸಿರ್ತಕ್ಕಂಥದ್ದನ್ನು ಗಮನಿಸಿದಾಗ ನೋಡಿ, ಪುರುಷನಿಗೆ ಅವನದೇ ಆದ ಮನಸ್ಸು, ಅವನದೇ ಆದ ಕನಸು ಇರ್ತದೆ ಅಂತೆ, ಆದರೆ ಮಹಿಳೆಯರಿಗೆ ಹಾಗಿರಲ್ವಂತೆ. ಅಂದರೆ ಇದನ್ನೆಲ್ಲ ಯಾರು ಹುಟ್ಟು ಹಾಕಿರ್ತಕ್ಕಂಥದ್ದು? ಮಹಿಳೆಯರಿಗೆ ತನ್ನದೇ ಆಗಿರ್ತಕ್ಕಂಥದ್ದು ಭಾವನೆ ಚಿಂತನೆಗಳು ಇರಲ್ವ ಹಾಗಾದರೆ? ಆದರೆ ಫ್ರಾಯ್ಡ್ ಅಂತ ಫ್ರಾಯ್ಡ್ ಕೂಡ ಮನೋವಿಜ್ಞಾನಿ ಕೂಡ ಈ ಥರ ಹೇಳಿದ್ದಾರೆ ಅಂತಂದರೆ ಮಹಿಳೆಯ ಮನಸ್ಸಿಗೆ ಸ್ವತಂತ್ರ ಅಸ್ತಿತ್ವವೇ ಇಲ್ಲ, ಹಾಗೆ ಅದಕ್ಕೆ ಪುರುಷನ ಹೊರತಾಗಿ ಯಾವುದೇ ಭಾವನೆಯಾಗಲಿ ಆಲೋಚನೆಯಾಗಲಿ ಬರುವುದೇ ಇಲ್ಲ ಅಂತಕ್ಕಂತಹ ಮಾತನ್ನ ಮನೋವಿಜ್ಞಾನಿಯಾಗಿರ್ತಕ್ಕಂಥ ಫ್ರಾಯ್ಡ್ ಅದನ್ನ ಏನು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಜೊತೆಗೆ ಅವರ ಅನುಯಾಯಿಗಳೆಲ್ಲರೂ ಕೂಡ ಆ ಎಡವಟ್ಟನ್ನೇ ಮಾಡಿಕೊಂಡು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ಎಂತಹ ಒಂದು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಕಾರಣವಾಗಿದೆ, ಮಹಿಳೆಯರ ಒಂದು ವಿಚಾರಧಾರೆಗಳಿಗೆ ತೊಡಕಾಗಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗ್ರಹಿಸ್ಬೋದು. ಅದನ್ನೇ ಶ್ರೀಮತಿಯವರು ಬಹಳ ಏನು ಅಂದರೆ ಆ ವಿಚಾರವನ್ನು ತೆರೆದಿಡ್ತಾ ಇದ್ದಾರೆ ಸ್ತ್ರೀವಾದಿ ವಿಮರ್ಶಕಿ ಆಗಿರ್ತಕ್ಕಂಥ ಶ್ರೀಮತಿಯವರು. ಯಾಕೆ ಈ ಥರದ ಒಂದು ಚಿಂತನೆಗಳು? ಹಾಗಾದರೆ ಮಹಿಳೆಯರಿಗೆ ತನ್ನದೇ ಆಗಿರ್ತಕ್ಕಂಥ ಅಸ್ತಿತ್ವ ಇಲ್ವಾ? ಆಕೆ ತನ್ನ ಭಾವನೆಗಳಿಗೆ ಯಾವಾಗ ಅಂದರೆ ಭಾವನೆಗಳಿದ್ರೂ ಕೂಡ ಭಾವನೆಗಳನ್ನು ವ್ಯಕ್ತಪಡಿಸ್ಲಿಕ್ಕೆ ಆಕೆಗೆ ಅವಕಾಶವೇ ಇಲ್ ಇಲ್ವಲ್ಲ. ಆಕೆಗೆ ಅವಕಾಶವೇ ಇಲ್ದಿದ್ದ ಇದ್ದಂಥ ಸಮಯದಲ್ಲಿ ಆಕೆ ಅವಳಿಗೆ ನಿಜವಾದ ಅಸ್ತಿತ್ವವೇ ಇಲ್ಲ ಅನ್ನುವ ಹಾಗೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಅಧೀನವಾಗಿರಿಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಬಹುದಾಗಿದೆ. ಒಂದು ಜ್ಞಾನ ಇರ್ಬೋದು ಕೂಡ, ಅದು ನಮಗೆ ಸಾಂಸ್ಥೀಕರಣಗೊಂಡಿದೆ. ಜ್ಞಾನ ಕೂಡ ಕೇವಲ ಅವಳ ಸ್ವತ್ತು ಅನ್ನುವಂಥದ್ದಿಲ್ಲ, ಅವನ ಸ್ವತ್ತಾಗಿರುವಂಥದ್ದು ನಂತರ ಅವಳ ಸ್ವ ಅವಳ ಅವಳಿಗೆ ಆತ ಕೊಟ್ಟರೆ ಮಾತ್ರ ಅವಳಿಗೆ ಇರ್ತಕ್ಕಂಥದ್ದು ಅನ್ನುವಂಥದ್ದು. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಇಲ್ಲಿ ಸ್ತ್ರೀವಾದ ಅಂದ ತಕ್ಷಣ ನಾವು ಪುರುಷರನ್ನ ನಾವು ದೂರ್ತಕ್ಕಂಥದ್ದು ಅಥವಾ ಅದು ಅಲ್ಲ. ಮೂಲತಃ ಸ್ತ್ರೀವಾದ ಅಂದ ಅಂದ ಮಾತ್ರಕ್ಕೆ ಇಲ್ಲಿ ಪುರುಷ ವಿಚಾರಗಳನ್ನು ಪುರುಷರು ಕೆಟ್ಟವರು ಅಂತಕ್ಕಂಥದ್ದು ಅಲ್ಲ. ಈ ಒಂದು ತಪ್ಪು ತಿಳುವಳಿಕೆಯನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಪಿತೃಪ್ರಧಾನ, ಕೇಟ್ ಮಿಲ್ಲಟ್ ಅವ್ರು ಹೇಳ್ತಾರೆ, ಪಿತೃಪ್ರಧಾನ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಪುರುಷ ಕೂಡ ಅಸಹಾಯಕನಾಗಿದ್ದಾನೆ ಅಂತಕ್ಕಂಥದ್ದನ್ನ. ಅಂದ್ರೆ ಪುರುಷನೇ ಇಲ್ಲಿ ಮಹಿಳೆಯನ್ನ ಬಲಿ ತೆಗೆದುಕೊಳ್ಳಿಕ್ಕೆ ಒಂದು ಅಸ್ತ್ರವಾಗಿ ಪುರುಷನನ್ನ ಬಳಕೆ ಮಾಡ್ಕೊಳ್ಳಾಗ್ತಿದೆ ಈ ಪಿತೃಪ್ರಧಾನ ವ್ಯವಸ್ಥೆ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಪಿತೃಪ್ರಧಾನ ವ್ಯವಸ್ಥೆ ಅಂದ ತಕ್ಷಣ ಪುರುಷರನ್ನ ದೂರ್ತಕ್ಕಂಥದ್ದು ಅಲ್ಲ, ಆ ವ್ಯವಸ್ಥೆಯೊಳಗೆ ಪುರುಷ ಕೂಡ ಅಸಹಾಯಕನಾಗಿದ್ದಾನೆ ಅನ್ನುವಂಥದ್ದು ನಾವು ಬಹಳ ಮುಖ್ಯವಾಗಿ ಅವಲೋಕಿಸಬೇಕಾಗಿರ್ತಕ್ಕಂಥ ವಿಚಾರಧಾರೆಗಳು. ಹಾಗೆ ಇಲ್ಲಿ ಈ ಒಂದು ಪಿತೃಪ್ರಧಾನ ವ್ಯವಸ್ಥೆ ಏನಾಗ್ತಿದೆ ಅಂತ ಹೇಳಿದ್ರೆ, ಆ ಚಿಂತನೆಗಳು ಆ ಮೊದಲು ಒಂದು ಹಂತಕ್ಕೆ ಇರ್ತಕ್ಕಂತಹ ಚಿಂತನೆಗಳು ಕಾಲಾಂತರದಲ್ಲಿ ಪಾರಂಪರಿಕವಾಗಿ ಕೆಲವೊಂದಿಷ್ಟು ಸಂಪ್ರದಾಯಗಳು ಹೇಗೆ ಪಾರಂಪರಿಕವಾಗಿ ಬರ್ತಾವಲ್ವ, ಹಾಗೆ ಈ ವ್ಯವಸ್ಥೆಗಳು ಕೂಡ ಹೇಗೆ ಚಿಂತನೆಗಳ ಕ್ರಮಗಳು ತಲೆಮಾರುಗಳಿಂದ ತಲೆಮಾರುಗಳಿಗೆ ಆ ಹರಿಬಿಡ್ತಕ್ಕಂತಹ, ಮತ್ತೆ ಮತ್ತೆ ದಾಟಿಸ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ರ ಬಗ್ಗೆ ನಾವು ಇಲ್ಲಿ ನೋಡ್ಬೋದು. ಸಿಮನ್ ದ ಬೋವಾ ಅವರು ಫ್ರೆಂಚ್ ಅಸ್ತಿತ್ವವಾದಿ ಅವರು. ಯಾಕಂದ್ರೆ ನಾ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ the second sex ಬರೆದಿರ್ತಕ್ಕಂಥ ಸಮಯದಲ್ಲಿ ಒಂದು ಜಾಗತಿಕ ಮಟ್ಟದಲ್ಲಿ ಅದೆಂತಹ ಒಂದು ತಲ್ಲಣಗಳು, ಅದೆಂತಹ ಒಂದು ಏನು ಅಂದರೆ ಬಹಳ ಕೋಲಾಹಲವನ್ನು ಹುಟ್ಟು ಮಾಡಿರ್ತಕ್ಕಂತಹ ಪುಸ್ತಕ. ಆ ಪುಸ್ತಕವನ್ನ ಎಲ್ಲರೂ ಕೂಡ ತಿರಸ್ಕಾರ ಮಾಡಿದ್ದೇ ಹೆಚ್ಚು ಬಿಟ್ರೆ, ಓ ಇಷ್ಟು ನಿರ್ಭಿಡೆಯಾಗಿ ಬರೆದಿದ್ದಾರಾ, ಇದನ್ನು ಯಾರು ತೆಗೆದುಕೊಳ್ತಾರೆ, ಇದನ್ನ ಇದನ್ನ ಓದ್ತಕ್ಕಂಥದ್ದು ಇದೆಯಾ ಅನ್ನುವಂಥದ್ದು. ಆದ್ರೆ ಅದರ ನಂತರ ಐವತ್ತು ವರ್ಷದ ನಂತರ ಓ ಇರುವ ವಾಸ್ತವಿಕ ಸತ್ಯ ಇದೆ ಈ ಪುಸ್ತಕ ಅನ್ನುವಂಥದ್ದನ್ನು ಕೂಡ ನಾವು ಕಂಡುಕೊಳ್ ಕಂಡುಕೊಂಡ್ವಿ. ಈ ಪುಸ್ತಕದಲ್ಲಿ ಏನು ಅಂದರೆ ಮೇಡಮ್ ಅವರು ಏನು ವ್ಯಾಸರಾಯ್ ಬಲ್ಲಾಳ್ ಇರ್ಬೋದು, ತ್ರಿವೇಣಿ ಇರ್ಬೋದು, ಅನುಪಮ ನಿರಂಜನ್ ಅವರು ಇರ್ಬೋದು, ಶಿವರಾಮ್ ಕಾರಂತರು ಇರ್ಬೋದು, ಇವರೆಲ್ಲರ ಕೃತಿಗಳ ಕುರಿತು ಸ್ತ್ರೀವಾದಿ ನೋಟವನ್ನ ಬೀರಿದ್ದಾರೆ. ಯಾಕಂದ್ರೆ ಶಿವರಾಮ್ ಕಾರಂತರ ಸಾಹಿತ್ಯದಲ್ಲಿ ನಾವು ಮರಳಿ ಮಣ್ಣಿಗೆ ಕೃತಿಯಲ್ಲಿ ನಾವು ನೋಡ್ತೇವೆ, ಮಹಿಳೆಯರ ಒಂದು ವಿಚಾರಧಾರೆಗಳು ಮತ್ತೆ ಮತ್ತೆ ಮಹಿಳೆಯರು ತನ್ನನ್ನು ತಾನು ಏನು ಕಳೆದುಕೊಳ್ತಕ್ಕಂತಹ, ತನ್ನ ತಾನು ಬದುಕಿಗಾಗಿ ಮುಡಿಪಿಡ್ತಕ್ಕಂಥ. ಆದರೆ ಮ ಅಲ್ಲಿ ಮಹಿಳೆಯರನ್ನ ಎಲ್ಲ ವಿಮರ್ಶಕರು ಹೊಗಳ್ತಾರೆ, ಆದ್ರೆ ಮಹಿಳೆಯರ ಬದುಕು ಏನಾಯ್ತು ಅನ್ನೋದ್ರ ಬಗ್ಗೆ ಯಾರು ಮಾತಾಡಲ್ಲ ಅಲ್ವಾ? ಮಹಿಳೆಯರ ಬದುಕು, ಮಹಿಳೆಯರಿಗೂ ಒಂದು ಬದುಕಿದೆ ಅಲ್ವಾ, ಅದ್ರ ಬಗ್ಗೆ ಯಾರು ಮಾತಾಡ್ಲಿ ಮಾತಾಡಲಿಲ್ಲ. ಸೊ ಅಂತಹ ವಿಚಾರಗಳು ಕೂಡ ಇಲ್ಲಿದೆ. ಸ್ತ್ರೀವಾದಿ ಸಂವೇದನೆಗಳನ್ನ ಮೊಟ್ಟ ಮೊದಲಿಗೆ ನಮಗೆ ತ್ರಿವೇಣಿಯವರ ಮೂಲಕವನ್ನು ಕೂಡ ನಾವು ನೋಡ್ ಅವರ ಸಾಹಿತ್ಯದ ಮೂಲಕ ಮೊಟ್ಟ ಮೊದಲಿಗೆ ಕನ್ನಡ ಸಾಹಿ ಆಧುನಿಕ ಸಾಹಿತ್ಯ ಸಂದರ್ಭದಲ್ಲಿ ತ್ರಿವೇಣಿಯರ ಮೂಲಕ ನಾವು ಸ್ತ್ರೀವಾದ ಚಿಂತನೆಗಳನ್ನ ನಾವು ಅವರ ಮೂಲಕ ನಾವು ಕಂಡುಕೊಂಡಿರೋದನ್ನು ಕೂಡ ಇಲ್ಲಿ ದಾಖಲಿಸ್ತಾರೆ. ಹಾಗೆ ಇಲ್ಲಿ ಇದನ್ನ ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಮುಂಬರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಕಷ್ಟು ಈಗ ನಾನು ಹೇಳಿದೆ ಫ್ರೆಂಚು ಏನು ಅಸ್ತಿತ್ವವಾದಿ the Simone de Beauvoir ಅಂತ, ಈ ತರದ ಪ್ರಶ್ನೆಗಳು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಹಾಗಾಗಿ ಇದೊಂದು ಪುಸ್ತಕ ಅತ್ಯಂತ ಅಮೂಲ್ಯವಾಗಿದೆ ಅಂತೇಳಿ ನನ್ನ ಒಂದು ಭಾವನೆ. ಮಹಿಳೆಯನ್ನ ನಾವೆಲ್ಲ ಕಂಡುಕೊಂಡ ಹಾಗೆ ದೇವತೆ ಅಂತ ಹೇಳ್ತಾರೆ. ಆಕೆ ದೇವತೆ ಅನ್ನೋದ್ರ ಜೊತೆ ಜೊತೆಯಲ್ಲೇ ಆಕೆಯನ್ನ ರಾಕ್ಷಸಿ ಅಂತ ಕರೀತಾರೆ. ಹೀಗೆ ಅಂದ್ರೆ ಒಂದು ತರತಮ ವ್ಯವಸ್ಥೆ ಇದೆ ನಮ್ಮ ಸ ನಮ್ಮ ಒಂದು ಸಾಮಾಜಿಕ ಒಂದು ಸಂರಚನೆಯಲ್ಲಿ ಆ ಥರ ಇದೆ. ಒಂದು ಇನ್ನೊಂದು ಏನಂದ್ರೆ, ಅವಳನ್ನ ಲೈಂಗಿಕವಾಗಿ ನೋಡ್ತಕ್ಕಂತಹ ವಿಚಾರಧಾರೆಯಲ್ಲಿ ಲಿಂಗತ್ವದ ಒಂದು ಗ್ರಹಿಕೆ ಬರ್ತದೆ. ಆ ಲಿಂಗತ್ವದ ಗ್ರಹಿಕೆಯನ್ನೇ ಬೇರೆ ಥರ ನಾವು ನೋಡ್ತೇವೆ. ಇದರಲ್ಲಿ ಒಟ್ಟು ಆರು ಅಧ್ಯಾಯಗಳಿದಾವೆ. ಒಂದು ಸ್ತ್ರೀವಾದಿ ಓದು ಅಂತಕ್ಕಂಥದ್ದು, ಎರಡನೇದು ಸ್ತ್ರೀವಾದಿ ವಿಮರ್ಶೆಯ ತಾತ್ವಿಕತೆ ಅಂತಕ್ಕಂಥದ್ದು, ಇನ್ನೊಂದು ಕನ್ನಡ ಸ್ತ್ರೀವಾದಿ ಚಿಂತನೆ, ಸಾಹಿತ್ಯದ ಅಧ್ಯಯನ ಮತ್ತು ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಅಂತಕ್ಕಂಥದ್ದು, ಇನ್ನು ಮೂರನೇದು ಸ್ತ್ರೀವಾದಿ ಅನ್ವಯಿಕ ವಿಮರ್ಶೆ ಅಂತಕ್ಕಂಥದ್ದು. ಇಲ್ಲಿ ಎಲ್ಲ ಸಾಹಿತ್ಯದ ಕೃತಿಗಳನ್ನು ಅನ್ವಯಿಸಿ ನೋಡ್ತಕ್ಕಂಥದ್ದು, ಅಪ್ಲೈಡ್ ಆಗಿ ನೋಡಿದ್ದಾರೆ. ಇನ್ನು ನಾಲ್ಕನೇದು ಮಹಿಳೆಯರ ಸಾಮಾಜಿಕ ಸಂದರ್ಭ ಮತ್ತು ಕನ್ನಡ ಲೇಖಕಿಯರ ಕಥಾ ಸಾಹಿತ್ಯ ಅನ್ನುವಂಥದ್ದು. ಇನ್ನು ಐದನೇ ಆರನೇದು ಏನು ಕ್ಷಮಿಸಿ ಅಧ್ಯಾಯ ಐದರಲ್ಲಿ ನಮ್ಮ ಕಾಲದ ಕನ್ನಡ ಕಥಾ ಸಾಹಿತ್ಯದಲ್ಲಿ ಹೆಣ್ಣನ್ನು ಕುರಿತ ಗ್ರಹಿಕೆಗಳಲ್ಲಿ ಕಾಣುವ ಪ್ರವೃತ್ತಿಗಳು, ಕೊನೆಯದಾಗಿ ಸ್ತ್ರೀ ಸಂವೇದನೆ ಅನ್ನುವಂಥದ್ದು. ಬಹಳ ಚೆನ್ನಾಗಿದೆ. ಒಂದು ಅಧ್ಯಯನಕ್ಕೋಸ್ಕರ, ಇನ್ನೊಂದು ಸ್ಪರ್ಧಾತ್ಮಕ ಮುಂಬರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೆಲವಷ್ಟು ವಿಚಾರಗಳನ್ನು ನಮಗೆ ನಾವು ತಿಳ್ಕೊಳ್ಲಿಕ್ಕೋಸ್ಕರ ಈ ಪುಸ್ತಕದ ಒಳಗೆ ಇರ್ತಕ್ಕಂತಹ ವಿಚಾರಗಳನ್ನು ಓದೋದು ಬಹಳ ಮುಖ್ಯ ಅಂತ ನನಗನ್ನಿಸ್ತು. ಹಾಗಾಗಿ ಈ ಪುಸ್ತಕ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಬಂದೆ. ಯಾಕಂದರೆ ಇದ್ರ ಬಗ್ಗೆ ಹೇಳಲಿಕ್ಕೆ ಬಹುಶಃ ಒಂದೆರಡು ವಿಚಾರಗಳ ಸಾಕಾಗೋದಿಲ್ಲ, ಬಹಳಷ್ಟು ವಿಚಾರಗಳಿರೋದ್ರಿಂದ ಅವಧಿ ಹೆಚ್ಚಾಗೋಗುತ್ತೆ. ಇಲ್ಲಿ ಹೇಳ್ತಾರೆ, ಲೈಂಗಿಕತೆ ಎಂಬುದು ಒಂದು ಜೈವಿಕ ಗುಣ, ಲಿಂಗತ್ವ ಎಂಬುದು ಒಂದು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ರಚನೆ ಅಂತ. ಸಾಹಿತ್ಯ ಕೂಡ ಏನಾಗುತ್ತೆ ಇಲ್ಲಿ ಒಂದು ಸಾಂಸ್ಕೃತಿಕ ರಚನೆನೇ ಅಲ್ವಾ? ಹಾಗಾಗಿ ಈ ಸಾಹಿತ್ಯವು ಒಂದು ಆವರಣದಲ್ಲಿಯೇ ನಮಗೆ ಸಂಸ್ಕೃತಿಯನ್ನು ಪ್ರತಿಫಲನ ಮಾಡ್ತದೆ. ಇಲ್ಲಿ ಗಂಡು ಹೆಣ್ಣು ಅಂತಕ್ಕಂಥದ್ದು ಇಲ್ಲ, ಕೇವಲ ಇಲ್ಲಿ ಸಾಮಾಜಿಕ ರಚನೆಗಳಾಗಿ ಲಿಂಗತ್ವದ ಚಹರೆಯನ್ನು ಹೊಂದುತ್ತವೆ ಅಲ್ವಾ? ಹಾಗಾಗಿ ಇಲ್ಲಿ ಇದೆಲ್ಲ ಈ ಲಿಂಗತ್ವದ ಚಹರೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಪಿತೃಪ್ರಧಾನ ವ್ಯವಸ್ಥೆ. ಹಾಗಾಗಿ ಇದು ಇದೆಲ್ಲದೂ ಕೂಡ ಒಂದು ಸಾಮಾಜಿಕ ಸಂರಚನೆಯ ಏನು ಅಂಗವಾಗಿ ಕಂಡುಬರುವಂಥದ್ದು. ಇಲ್ಲಿ ಬಹಳಷ್ಟು ವಿಚಾರಗಳಿದೆ, ಯಾಕಂದರೆ ಒಂದೇ ವಿಡಿಯೋದಲ್ಲಿ ಇದನ್ನೆಲ್ಲ ಹೇಳಲಿಕ್ಕೆ ಕಷ್ಟ ಆಗಿರೋದ್ರಿಂದ ಇದು ಎಲ್ರಿಗೂ ಅನುಕೂಲ ಆಗುತ್ತೆ. ಒಮ್ಮೆ ಓದಿ ನೋಡಿ. ಅನ್ವಯಿಕವಾಗಿ ಸಾಕಷ್ಟು ಕೃತಿಗಳನ್ನು ಚರ್ಚೆಗೆ ತೆಗೆದುಕೊಂಡಿದ್ದಾರೆ. ಆ ಚರ್ಚೆಯಲ್ಲಿ ನಮಗೆ ಬಹಳಷ್ಟು ಗ್ರಹಿಕೆಗಳು ಸಿಗ್ತವೆ. ಹಾಗಾಗಿ ಇದನ್ನು ಓದುವಂಥದ್ದು ಬಹಳ ಒಳಿತು ಅಂತ ನನ್ನ ಒಂದು ಭಾವನೆ. ಇನ್ನೊಂದು ವಿಡಿಯೋದ ಮೂಲಕ ನಾನು ನಿಮ್ಮ ಜೊತೆ ಬರ್ತೇನೆ. ಯಾಕಂದರೆ ಹೊರಗಡೆ ಬಹಳ ಶಬ್ದ ತೊನ್ ಒಂದು ಇದು ಮಾಡ್ತಾ ಇದೆ, ಏನು ಕಸಿವಿಸಿಯನ್ನು ಕೊಡ್ತಾ ಇದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಆತ್ಮೀಯರೇ, ಎಲ್ರಿಗೂ ನಮಸ್ತೆ.